Hi all, welcome back to my YouTube channel. ತುಂಬ ದಿನ ಆದಮೇಲೆ ಒಂದು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇದೇನಪ್ಪ ಅಂತಂದರೆ, ನಾನು ಪಾಪುಗೆ ಕುಕ್ಕೀಸ್ನ ಮನೆಯಲ್ಲೇ ಪ್ರಿಪೇರ್ ಮಾಡಿ ಕೊಡ್ತೀನಿ ಅಂತ ಹೇಳಿದಾಗ ತುಂಬ ಜನ ರೆಸಿಪಿನ ಕೇಳಿದರು. ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ, ಆದರೆ ಇನ್ ಡೀಟೇಲ್ಡ್ ಆಗಿ ಯಾರಿಗಾದರೂ ಈ ರೆಸಿಪಿ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮ್ಮ ಮಕ್ಕಳಿಗೂ ಈ ಒಂದು ರಾಗಿ ಕುಕ್ಕೀಸ್ನ ನೀವು ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋನ ಚೆಕ್ ಮಾಡಿಬಿಟ್ಟು ಮಾಡಿಕೊಡ್ಬೋದು. ನಾನು ಈ ರಾಗಿ ಕುಕೀಸ್ನ ಮಾಡೋದಕ್ಕೆ ಅಮೂಲ್ ಬಟರ್ನ ಒಂದು ಫಿಫ್ಟಿ ಗ್ರಾಮಷ್ಟು ತಗೊಂಡಿದ್ದೀನಿ. ಇದನ್ನು ನಾವು ಮೆಲ್ಟ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಅಂತಂದರೆ, ಪಾತ್ರೆನ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದರೊಳಗಡೆ ಈ ಬಟರ್ನ ಹಾಕಿದ್ರೆ ಅದು ಸ್ವಲ್ಪ ಮೆಲ್ಟ್ ಆಗುತ್ತೆ. ಅಷ್ಟು ಮೆಲ್ಟ್ ಆದರೆ ಸಾಕಾಗುತ್ತೆ, ತುಂಬ ತೀರಾ ಮೆಲ್ಟ್ ಆಗಬೇಕಂತೇನಿಲ್ಲ. ಅದ್ರ ಜೊತೆಗೆ ನಮಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ರಾಗಿ ಹಸಿಟ್ಟು ಬೇಕಾಗುತ್ತೆ. ಅದು ಒಂದು ಕಪ್ಪಷ್ಟು ರಾಗಿ ಹಸಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ ಒಂದು ಜರಡೆಗೆ. ಅದ್ರ ಜೊತೆಗೆ ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು ಗೋಧಿ ಹಸಿಟ್ಟನ್ನ ಸಹ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ಪೂನು ಕೊಕೊ ಪೌಡರ್ನ ಹಾಕಿ ಚೆನ್ನಾಗಿ ಜರಡೆ ಇಟ್ಕೋಬೇಕು. ಯಾಕಂದರೆ ಸಣ್ಣ ಸಣ್ಣ ಹುಳ ಮತ್ತು ಧೂಳೇನಾದರೂ ಇರುತ್ತೆ, ಗೂಡುಗಳು ಅಂತ ಹೇಳಿ. ಅದಾದಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು, ಅಂದರೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲದ ಪೌಡರು ಮತ್ತು ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು ಒಂದು ನಾಲ್ಕು ಡ್ರಾಪ್ ವೆನಿಲಾ ಎಸೆನ್ಸ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬಟರ್ ಜೊತೆ ಈ ಹಸಿಟ್ಟು ನಾವು ಹಾಕಿರೋ ಎಲ್ಲ ಐಟಮ್ಸು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಲ್ವಾ, ಈ ಥರ ಉಂಡೆ ಮಾಡಿದ್ರೆ ಉಂಡೆ ಆಗೋ ಅದಕ್ಕೆ ನಾವು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಒಂದು ಕಾಲು ಗ್ಲ ಕಾಲು ಕಪ್ಪಷ್ಟು, ಅಂದರೆ ಜಾಸ್ತಿ ಅಲ್ಲ, ಒಂದು ಮೂರು ಸ್ಪೂನ್ ಹಿಡ್ಸುತ್ತೆ ಅಷ್ಟೇ. ಅಷ್ಟು ಹಾಲನ್ನ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ನಾದ್ಕೋಬೇಕಾಗುತ್ತೆ ಹಸಿ ಹಸಿಟ್ಟನ್ನ. ಈ ಥರ ಉಂಡೆ ಮಾಡಿದ್ರೆ ಮೆತ್ತಗೆ, ಅಂದರೆ ಚಪಾತಿಗಿಂತೂ ಒಂದು ಸ್ವಲ್ಪ ಸಾಫ್ಟಾಗಿರುತ್ತೆ, ಚಪಾತಿ ಹಸಿಟ್ಟಿಗಿಂತೂ ಒಂದು ಸ್ವಲ್ಪ ಸಾಫ್ಟಾಗಿರುತ್ತೆ. ಆ ಥರ ಮಿಕ್ಸ್ ಮಾಡಿಕೊಂಡು ನಾವು ಕುಕ್ಕೀಸ್ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ತಟ್ಕೋಬೇಕಾಗುತ್ತೆ. ಇದೇನು ತುಂಬ ನೆನಿಬೇಕು ಆ ಥರ ಏನಿಲ್ಲ, ಮಿಕ್ಸ್ ಮಾಡಿ ಇಮಿಡಿಯೇಟಾಗಿ ಮಾಡ್ಕೋಬೋದು. ನಿಮಗೆ ಕುಕ್ಕೀಸ್ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಪ್ರೆಸ್ ಮಾಡಿಬಿಟ್ಟು ಒಂದು ಏನಂತಾರೆ ಓವೆನಲ್ಲಿ ಮಾಡೋಂಗಿದ್ರೆ ಬಟರ್ ಪೇಪರ್ ಹಾಕಿಬಿಟ್ಟು ಪ್ಲೇಟಲ್ಲಿ ಎಲ್ಲ ಅರೇಂಜ್ ಮಾಡಿಕೊಂಡು ಆಮೇಲೆ ಓವೆನಲ್ಲಿ ಬೇಕ್ ಮಾಡ್ಕೋಬೋದು. ಇಲ್ಲ ಬೇ ಓವೆನ್ ಇಲ್ಲ ಮನೆಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೇಕ್ನ ಇದು ಮಾ ಬೇಕ್ ಮಾಡ್ಕೊಳ್ತೀವಲ್ವ, ಯಾವುದಾದ್ರೂ ಒಂದು ಕುಕ್ಕರಲ್ಲಾಗಲಿ ಇಲ್ಲ ಇಡ್ಲಿ ಪಾತ್ರೆಯಲ್ಲಾಗಲಿ ಇಟ್ಬಿಟ್ಟು ಕ್ಲೋಸ್ ಮಾಡಿ ಬೇಕ್ ಮಾಡ್ಕೊಳ್ಳೋ ಥರ ಮಾಡ್ಕೋಬೋದು. ನಿಮಗೆ ವೀಡಿಯೋ ಬೇಕಂತಂದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಮನೆಯಲ್ಲೇ ಯಾವ ಥರ ಕುಕ್ಕೀಸ್ ಅಂದರೆ ಓವೆನ್ ಇಲ್ದಿದ್ದಂಗೆ ಮಾಡೋದು ಅಂತ ಹೇಳಿಬಿಟ್ಟು. ಬೇಕು ಅಂತಂದರೆ ಚೆಕ್ ಮಾಡಿ ನೋಡಿ. ನೋಡಿ ಈ ಥರ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕುಕ್ಕೀಸ್ನ ಪ್ರಿಪೇರ್ ಮಾಡಿಕೊಂಡು ಓವೆನಲ್ಲಾದರೆ ಪ್ರೀ ಹೀಟ್ ಮಾಡ್ಕೊಳ್ಳಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ. ಪ್ರೀ ಹೀಟ್ ಮಾಡ್ಕೊಂಡಿರೋದ್ರಲ್ಲಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಒಂದು fifteen to twenty minutes bake ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವು ತುಂಬ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಪಾಪುಗೆ ತಿನ್ನೋದಕ್ಕೆ ಆಗಲ್ಲ. ಹಾಗಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕ್ ಮಾಡಿಕೊಂಡ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ, ಮಗುಗೂ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಈ ವೀಡಿಯೋಸ್ನ ಶೇರ್ ಮಾಡಿ. ನನಗೆ ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. Thank you all, bye.